ಲಾಂಗು ಮಚ್ಚು ಹಿಡಿದು ಕಳ್ಳತನಕ್ಕೆ ಇಳಿದ ಕಳ್ಳರ ತಂಡ, ಜನರಲ್ಲಿ ಮನೆ ಮಾಡಿದ ಆತಂಕ. ಮಧ್ಯರಾತ್ರಿಯಲ್ಲಿ ಕೈಯಲ್ಲಿ ಲಾಂಗು ಮಚ್ಚು ಹಿಡಿದು ಕಳ್ಳರ ತಂಡ ಕಳ್ಳತನಕ್ಕೆ ಇಳಿದ ಘಟನೆ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರದಲ್ಲಿ ನಡೆದಿರುವುದು ತಡವಾಗಿ ಬೆಳಕಿಗೆ ಬಂದಿದೆ. ಇದೇ ಆಗಸ್ಟ್ ಹದಿಮೂರರಂದು ನಸುಕಿನ ಜಾವ ಮೂರು ಗಂಟೆ ಸುಮಾರಿಗೆ ಬಸವಕಲ್ಯಾಣ ನಗರದ ಗಂಗಾ ಕಾಲೋನಿ ಹಾಗೂ ತಾಜ್ ಕಾಲೋನಿಗಳಲ್ಲಿ ಈ ಪ್ರಸಂಗ ನಡೆದಿರುವುದು ಬೆಳಕಿಗೆ ಬಂದಿದೆ. ಮಧ್ಯರಾತ್ರಿಯಲ್ಲಿ ಕೈಯಲ್ಲಿ ಲಾಂಗು ಮಚ್ಚುಗಳನ್ನು ಹಿಡಿದುಕೊಂಡು ಕಳ್ಳತನಕ್ಕೆ ಇಳಿದಿರುವ ಈ ಕಳ್ಳರ ತಂಡ ನಗರದ ಗಂಗಾ ಕಾಲೋನಿ ಸೇರಿದಂತೆ ಅಕ್ಕಪಕ್ಕದ ಬಡಾವಣೆಗಳಲ್ಲಿ ರಾಜಾರೋಷವಾಗಿ ಓಡಾಡಿದೆ. ಲಾಂಗು ಮಚ್ಚು ಹಿಡಿದುಕೊಂಡ ಈ ಕಳ್ಳರು ಯಾರ ಭಯವೂ ಇಲ್ಲದ ಹಾಗೆ ಮುಖ್ಯ ರಸ್ತೆಯಲ್ಲಿ ಓಡಾಡುತ್ತಿರುವ ದೃಶ್ಯ ಗಂಗಾ ಕಾಲೋನಿಯ ಮನೆಯೊಂದರ ಬಳಿ ಅಳವಡಿಸಲಾಗಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಸಿಸಿಟಿವಿಯಲ್ಲಿ ಸೆರೆಯಾಗಿರುವ ಕಳ್ಳರ ಕೃತ್ಯದ ದೃಶ್ಯ ಇಂದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಸುಮಾರಿಗೆ ಸ್ಥಳೀಯ ವಾಟ್ಸಪ್ ಗ್ರೂಪ್ಗಳಲ್ಲಿ ವೈರಲ್ ಆಗಿದ್ದು, ಹೀಗಾಗಿ ಇಂದು ಪ್ರಕರಣ ಬೆಳಕಿಗೆ ಬಂದಿದೆ. ಅಂದು ಮಧ್ಯರಾತ್ರಿ ಲಾಂಗು ಮಚ್ಚು ಹಿಡಿದುಕೊಂಡು ಗಂಗಾ ಕಾಲೋನಿ ಹಾಗೂ ತಾಜ್ ಕಾಲೋನಿಗಳಿಗೆ ಎಂಟ್ರಿ ನೀಡಿದ ಈ ಖತರ್ನಾಕ್ ಕಳ್ಳರ ತಂಡ ತಾಜ್ ಕಾಲೋನಿಯ ಮನೆಯೊಂದರ ಬೀಗ ಮುರಿದು ಕಳ್ಳತನ ನಡೆಸಿದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ನಗದು ಹಣ ಹಾಗೂ ಚಿನ್ನಾಭರಣ ದೋಚಿದೆ ಎಂದು ತಿಳಿದು ಬಂದಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಸವಕಲ್ಯಾಣ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪ್ರಕರಣ ದಾಖಲಿಸಿಕೊಂಡ ಪೊಲೀಸರ ತಂಡ ಕಳ್ಳರ ಪತ್ತೆಗಾಗಿ ಜಾಲ ಬೀಸಿದ್ದಾರೆ. ಘಟನೆ ಹಿನ್ನೆಲೆಯಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಹಾಗೂ ಬೆರಳಚ್ಚು ತಜ್ಞರ ತಂಡ ಮತ್ತು ಶ್ವಾನದಳದ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ತನಿಖೆ ಮುಂದುವರಿಸಿದೆ.
ಬಂದಾರ ನೋಡ್ರಿ ಈಗ.
ಈಗ ಬಂದ್ರು ಬಂದ್ರು.
ಈಗ ಈಗ ಅವ್ರ ನೋಡಿ, ನಾಲ್ಕು ಮಂದಿ ಹೊರಗೆ ಬರ್ತಾರೆ.
ಈಗ ನೋಡಿ, ಅಲ್ಲಿ ಹೋತ ನೋಡು, ಅಲ್ಲಿ ಬಾಕ್ರಿಗೆ ಹೋತ ನೋಡು, ಪಟ್ ಅಂತ ನೋಡು ಹೋದ್ರ.
ನಮ್ ನಮ್ಮ ಬಗ್ಗೆ ಮಕ್ಳು ಮಾತಾಡ ನೋಡ್ರಿ ಈಗ.
ಅಲ್ಲಿ ಕಿದಿರ ಪಂಡೀರ ನೋಡಿ
ನೋಡ್ಯಾರ.
ನೋಡಿಕ ಅಷ್ಟು ಇಲ್ಲ, ವಯಸ್ಸಾದವ್ರು ಇಲ್ಲ ಅವು.
ಅಯ್ಯ, ಹಾ,
ಸಣ್ಣ ಸಣ್ಣ ಪರ್ಗಳವ ನೋಡು.
ಸಣ್ಣ ಸಣ್ಣ ನೋಡ್ರಿ ಈಗ.
ಸಣ್ಣ ಸಣ್ಣ ಅಂದ್ರೆ ನಮ್ ಸತ್ತು ಇಲ್ಲ, ಆಟ ಪರ್ಗಳವ ನೋಡು.
ಕಲ್ಯಾಣಿಗೆ ಪಾರ್ಕೊಳಾರ ಅವರು.
ಕಲ್ಯಾಣದ ಇದ್ದಿರ್ಬೇಕು, ಸತ್ತನು ವಾರ್ಗಿ ಪರ್ಗಳಿವ, ದೊಡ್ಡ ಇಲ್ಲ ಇಲ್ಲ.
ಹಾ ಹಾ, ವಯಸ್ಸು ಭಾಳ ಸಣ್ಣ ಸಣ್ಣ ಅವ್ರು.
ವಯಸ್ಸು ಸಣ್ಣ ಸಣ್ಣನೇವ ಪರ್ಗಳು.
ಹ್ಮ್ ಮುಸ್ಲಿಂ ಪಾರ್ಗಳು ಏನ್ ಚಲೋ ನಮ್ ಕೂನ.
ಕೊಯ್ತಿ.